ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ನಮ್ಮ mummy
Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ನಮ್ಮ ರಮ್ಮು ಒಂದು ಸಿಂಪಲಾಗಿ ಹಾಗಾಗಿ ತುಂಬಾ ಅರ್ಜೆಂಟಾಗಿ ಹೊಟ್ಟೆ ಹಸಿತಾ ಇರುತ್ತೆ.
ನಮ್ಮ ರಮ್ಮು ಅಂತೆ ನಂಗೆ ಮ್ಯಾಗಿ ಮತ್ತೆ
ಆಗ ಏನು ಮಾಡೋದು, ತರಕಾರಿ ಏನೂ ಇರಲ್ಲ ಅಂಥ ಟೈಮಲ್ಲಿ ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ಬನ್ನಿ. ಅದನ್ನು ಹೇಗೆ ಮಾಡೋದು ಅಂತ ಅವಳು ನಿಮಗೆ ಹೇಳ್ಕೊಡ್ತಾಳೆ.
ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಷ್ಟು ಬೇಳೆ, ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ಮೂರು ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ನಾಲ್ಕು ತೊಗೋಬೋದು, ಐದು ತೊಗೋಬೋದು. ದಪ್ಪದಾದರೆ ಮೂರು ತೊಗೊಳ್ಳಿ. ನಾನು ಇಲ್ಲಿ ಮೂರು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅರಿಶಿನ, ಆಮೇಲೆ ಖಾರಕ್ಕೆ ತಕ್ಕಂಗೆ ಚಿಲ್ಲಿ ಪೌಡರು. ಇವಾಗ ಸುಮಾರು ಜನ ಹುಣಸೆ ಹುಳಿ ತಿನ್ನೋ ತಿನ್ನೋರು ಇರಲ್ಲ ಅಲ್ವಾ? ಆ ಥರ ತಿನ್ನದೇ ಇರೋರು, ಆ ಥರ ಇರೋರಿಗೆ ಈ ಥರ ಸಾಂಬಾರು ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಈಗ ಬ್ಯಾಚುಲರ್ಸ್ ಇರ್ತಾರಲ್ಲ, ಅವ್ರಿಗೆ ತುಂಬ ಈಸಿ ಇರುತ್ತೆ ಈ ಸಾಂಬಾರು. ಒಂದೂವರೆಷ್ಟು ಸ್ಪೂನು ಚಿಲ್ಲಿ ಪೌಡರ್, ನಿಮ್ಗೆ ಎಷ್ಟು ಖಾರ ತಕ್ಕಂಗೆ ಹಾಕೊಳ್ಳಿ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಸ್ವಲ್ಪ ಹಾಕೊಳ್ಳೋಣ ಬೇಳೆ ಜೊತೆ ಇದಾಗಲಿ ಅಂತ.
ಆರು ವಿಸ್ ನಿಮಗೆ ಆಲ್ರೆಡಿ ಅವಳು ಹೇಳಿದ್ಲು, ಆರು ವಿಸಿಲ್ನ ಕೂಗಿಸಿ ಇಟ್ಕೊಂಡಿದ್ಲು. ಬಟ್ ಇವಾಗ ಬೇಗ ಬೇಕು ಅಂತ ಅಳ್ತಾ ಇದ್ದ. ಸೊ ಹಾಗಾಗಿ ಆಮೇಲೆ ಇವತ್ತು ಮಂಡೇ ಆಗಿರೋದ್ರಿಂದ ನಾವು ಮೊಟ್ಟೆನ ಯೂಸ್ ಮಾಡ್ತಾ ಇಲ್ಲ, ಹಾಗೇ ಮಾಡಿ ಹಾಕ್ಕೊಡ್ತಾ ಇದ್ದೀವಿ.
ಓ, ಮೊಟ್ಟೆ ಹಾಕಿದ್ರಲ್ಲ.
ಸಾಕು, ಆಫ್ ಮಾಡು. ನಾವು ಸಂಡಿಗೆನ ಹಾಕ್ತಾ ಇದ್ದೀವಿ ನೋಡಿ, ಅಕ್ಕಿಯಿಂದ ಮಾಡಿರುವಂಥ ಸಂಡಿಗೆ.
ಸ್ನ್ಯಾಕ್ಸ್ ಚಿಕ್ಕ ವಯಸ್ಸಿನಲ್ಲಿ ಇದೆ ನಮ್ಗೆ ಸ್ನ್ಯಾಕ್ಸ್ ಆಗಿತ್ತು.
ಹೌದು, ಅದರಲ್ಲೂ ಮಾರಿ ಹಬ್ಬ ಬಂತು ಅಂದರೆ ಮಿನಿಮಮ್ ಅಂದರೂ ಒಂದು ಐದಾರು ಸೇರು ಮಾಡಿ ಇಟ್ಕೊಬಿಡ್ತಾ ಇದ್ವಿ. ಇದನ್ನು ಮಾಡೋದಕ್ಕೆ ಅಂತಲೇ ಅಷ್ಟೊತ್ತಿಗೆ ಎದ್ದು ಕಷ್ಟಪಟ್ಟು ನಿದ್ದೆಗೆಟ್ಟು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಯಾವುದ್ಯಾವುದೋ ಶೇಪಲ್ಲೆಲ್ಲ ಹಾಕ್ತಾಯಿದ್ವಿ. ಫೈನಲಿ ಈ ವರ್ಷ ನಾವು, ನಿಮಗೂ ಗೊತ್ತು, ನಾನು ನಮ್ಮ ಮನೇಲಿ ಮಾಡ್ತಾಯಿದ್ವಿ. ಬಟ್ ಅಜ್ಜಿ ತೀರೋಗಿರೋದ್ರಿಂದ ನಾವು ಈ ಸಲ ಯಾವುದೇ ಥರ ಸಂಡಿಗೆ ಮಾಡಿರಲಿಲ್ಲ. ಇದನ್ನು ಇವಾಗ ಸ್ವಲ್ಪ ಊಟಕ್ಕೆ ಹಾಕ್ಕೊಳ್ಳೋಣ ಮಧ್ಯಾಹ್ನ ಲಂಚ್ಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊ ನೋಡಿ, ಸಂಡಿಗೆ ಎಲ್ಲ ರೆಡಿಯಾಗಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಳೆ. ಅಣ್ಣ ಹುಷಾರು ಕವಾ, ಆಫ್ ಮಾಡು. ನೀರಿದ್ರೆ ಸುರಿ.
ಇವಾಗ ಎರಡು ನಿಮಿಷ
ಎಣ್ಣೆ ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು. ನಾನು ನಾಲ್ಕು ಸ್ಟೂಪ್ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ನಾ ಜೀರಿಗೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಮ್ಮಮ್ಮ ಎಲ್ಲಿ ಮಡಗೋರೆ ಅಂತ ಗೊತ್ತಿಲ್ಲ, ನಾನು ಹುಡುಕ್ದೆ ಸಿಗಲಿಲ್ಲ, ಅದಕ್ಕೆ ನಾನು ಬರೀ ಸಾಸಿವೆ ಹಾಕ್ತಿದ್ದೀನಿ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರು ಸ್ಟಾರ್ಟಿಂಗಲ್ಲಿ ಮೀಡಿಯಮಲ್ಲಿ ಒಲೆನ ಕೊಟ್ಕೋಬೇಕು. ಆವಾಗ ಒಗ್ಗರಣೆನೂ ಕೂಡ ಸೀಯೋದಿಲ್ಲ, ತುಂಬ ಏನೂ ಆಗೋದಿಲ್ಲ. ನಾನಿಲ್ಲಿ ಸಾಸಿವೆ ಹಾಕ್ತಿದ್ದೀನಿ. ಚಿಟಪಟ ಚಿಟಪಟ ಅಂತೈತೆ. ಅದಾದಮೇಲೆ
ತೋರಿಸಿ ಏನೇನು ರೆಡಿ ಮಾಡಿ ಹೇಳು.
ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಮೆಣಸಿತಳ್ಳು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ನಾನು ಉದ್ದುದ್ದು ಮತ್ತು ಬೆಳ್ಳುಳ್ಳಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ.
ಮತ್ತು ಬೆಳ್ಳುಳ್ಳಿ.
ಎರಡು ಈರುಳ್ಳಿನ ಸಣ್ಣದಾಗಿ ಈ ಥರ ಉದ್ದುದ್ದು ಕಟ್ ಮಾಡ್ಕೊಳ್ಳಿ. ಹತ್ತು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಮಡಿಕೊಳ್ಳಿ. ಮತ್ತು ನಾ ಹತ್ತು ಬೇಳೆ ಒಂದು ಆ ಥರ.
ಹತ್ತಾ ಹಾಂ, ಬೆಳ್ಳುಳ್ಳಿ ಹತ್ತು ಬೇಳೆ. ನಾನು ಹತ್ತು ಬೆಳ್ಳುಳ್ಳಿ ಅನ್ಕೊಂಬಿಟ್ಟೆ.
ಹಾಂ ಹ್ಞೂ ಈರುಳ್ಳಿ, ಮೆಣಸಿನ್ಕಾಯಿ, ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ, ಅಥವಾ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಫ್ರೈ ಮಾಡೋಣ. ಇದಿಲ್ವಲ್ಲ ಚಿಕ್ಕ
ಈಗ ಸೈಡಲ್ಲಿ ಅನ್ನ ಕೂಡ ಆಯಿತು.
ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ಬ್ಯಾಚುಲರ್ಸರ್ಗೆಲ್ಲ ಎಲ್ಪ್ ಆಗುತ್ತೆ ಈ ಸಾಂಬಾರು. ಮತ್ತು ಲೇಟಾಗಿ ಬಂದಿರ್ತೀರ, ಏನು ಮಾಡೋದಪ್ಪ ಮನೇಲಿ ಅಡುಗೆ ಅಂದಾಗ ಈ ಥರ ಬೇಗ ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಹುಣಸೆ ಹುಳಿ ಹಾಕಿದ್ರೆ ಇಷ್ಟ ಆಗಲ್ಲ, ಒಬ್ಬರಿಗೆ ಕಾಯಿ ಹಾಕ್ಬಿಟ್ಟು ಆಡಿಸ್ಬಿಟ್ಟು ಮಾಡಿದ್ರು ಇಷ್ಟ ಆಗಲ್ಲ. ಆ ಥರದವ್ರು ಈ ಥರ ಸಾಂಬಾರು ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಂ, ಯಾವುದೇ ಥರ ಇವಾಗ ಚಿಕ್ಕ ಮಕ್ಕಳೆಲ್ಲ ಇವಾಗ ತರಕಾರಿ ತಿನ್ನಲಿ ಹಾಕಿದ್ರು ಎತ್ತು ಮಡಗ್ತಾರಲ್ವ, ಅಂಥ ಮಕ್ಳಿಗೆ ಈ ಥರ ಸಾಂಬಾರು ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ.
ಆಮೇಲೆ ಯಾವುದೇ ಥರ ತರಕಾರಿನೂ ಯೂಸ್
ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದೆಲ್ಲ ಫ್ರೈ ಆಗಬೇಕು. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ.
ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಸ್ವಲ್ಪ ಬೇಳೆ
ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೇಕು.
ಲಾಸ್ಟ್.
ಏನಿಲ್ಲ, ಲಾಸ್ಟಿಗೆ ಹಾಕೋಕ್ಕಿಂತ ಇವಾಗ ಹಾಕೊಂಡ್ರೆ ಚೆನ್ನಾಗಿರೋದು, ಎಲ್ಲಕ್ಕೂ ಫ್ರೈ ಆಗಿರುತ್ತೆ ಅಲ್ವಾ.
ನೋಡಿ, ಇವಾಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ.
ಇವಾಗ ನಾವು ರಸ ಮಾಡ್ಕೊಂಡಿದ್ವಲ್ಲ, ಬೇಳೆ ಮತ್ತು ಟೊಮೊಟೊನ ಕೂಗಿಸ್ಬಿಟ್ಟು ಅದನ್ನು ಕೆಳಗಡೆ ಇಳಿಸ್ಬಿಟ್ಟು ಟೊಮೊಟೊನು ಮತ್ತು ಬೇಳೆ ಎರಡನ್ನು ನಾನು ಚೆನ್ನಾಗಿ ಏನು ಮಾಡಿದ್ದೀನಿ, ಮ್ಯಾಶ್ ಮಾಡಿದ್ದೀನಿ ಈ ಥರ.
ಮ್ಯಾಶ್ ಮಾಡ್ಕೊಂಡಿದ್ದೆ.
ಈ ಥರ ಇರಬೇಕು.
ಸೊ ಹಾಗಾಗಿ ಬೇಳೆನ ನಾವು ಆದಷ್ಟು ಜಾಸ್ತಿ ಕೂಗಿಸ್ಕೋಬೇಕು, ಯಾಕಂದರೆ ಬೇಳೆ ಬೆಂದ್ರೇ
ಹ್ಞೂ ಈ ಸಾಂಬಾರಿಗೆ ರುಚಿಯಾಗಿರೋದು ನೋಡಿ ಇಷ್ಟೆ.
ಹ್ಞೂ ಇಷ್ಟೇ.
ನಿಮ್ಗೆ ಎಷ್ಟು ಬೇಕು ನೀ ಈ ತೆಳ್ಳ ಜಾಸ್ತಿ ತೆಳ್ಳ ಬೇಕು ಅಂದರೆ ನೀವು ತೆಳ್ಳ ಮಾಡ್ಕೋಬೋದು, ಜಾಸ್ತಿ ಗಟ್ಟಿ ಥರ ಬೇಕು ಅಂದರೆ ಗಟ್ಟಿ ಥರನೂ.
ನೀರ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ.
ಹ್ಞೂ
ಇವಾಗ ರುಚಿಗೆ ಆಲ್ರೆಡಿ ಬೇಳೆ ಬೇಯಿಸ್ಬೇಕಾದ್ರೆ ರುಚಿ ಹಾಕಿದ್ಲು, ಇವಾಗ ಒಂದು ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಹಾಕೋಬೇಕು. ಹಾಗೆಯೇ ಇಲ್ಲಿ ಹಿಂಗು ಕೂಡ ಯೂಸ್ ಮಾಡಿದ್ದಾಳೆ.
ಅಂತಂದರೆ ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಬೇಡಕ್ಕಪ್ಪ ನನಗೆ ಹಿಂಗೆ, ಏಕೆಂದರೆ ಹಿಂಗೆ ಹಿಂಗೆ ಹಾಕ್ಬಿಟ್ಟು ತಿನ್ನೋರು ಇರ್ತಾರೆ, ಬೇಡ ಅನ್ನೋರು ಇರ್ತಾರೆ. ನಾನು ಹಾಕ್ತಾಯಿದ್ದೀನಿ, ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಅದನ್ನು ಹಾಕೋಬೇಡಿ, ಹಿಂಗೆ ಅಷ್ಟೆ. ಬಬಲ್ಸ್ ಥರ ಬರಬೇಕು, ಆವಾಗ ಬಂದಾಗ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಅದು ಕುದಿ ಬಂದಮೇಲೆ ಸ್ವಲ್ಪ ಟ್ಯಾ ಸಾಂಬಾರನ್ನ ಕೈಗೆ ಹಾಕ್ಬಿಟ್ಟು ನೋಡಿ, ಸಪ್ಪೆ ಆದರೆ ಸ್ವಲ್ಪ ಆವಾಗಲೇ ನಿಮ್ಗೆ ಏನಿದೆ ಕಮ್ಮಿ ಕೊಟ್ಟಿದೆ. ಇವಾಗ ನಾನು ಏನು ಮಾಡ್ತೀನಿ, ಅದು ಕುದಿಬೇಕಲ್ವ, ಅದಕ್ಕೆ ನಾನು ಏನು ಮಾಡ್ತೀನಿ ಇವಾಗ ಜಾಸ್ತಿ ಕೊಡ್ತಿದ್ದೀನಿ. ಅದು ಚೆನ್ನಾಗಿ ಕುದಿದಾಗ ಸಾಂಬಾರು ಚೆನ್ನಾಗಿರುತ್ತೆ. ಇವಾಗ ನಾನು ಆವಾಗಲೇ ಆಲ್ರೆಡಿ ಉಪ್ಪು ಹಾಕಿದೆ, ನಿಮಗೆ ಬೇಕು ಅಂದರೆ ಹಾಕೊಳ್ಳಿ ಸಾಂಬಾರು ಟೇಸ್ಟ್ ಮಾಡ್ಬಿಟ್ಟು, ಇಲ್ಲಾಂದರೆ ಬೇಡ. ನಾನು ಇವಾಗ ಹಾಕೋಕ್ಕೆ ಹೋಗಿಲ್ಲ. ಚೆನ್ನಾಗಿ ಕುದಿ ಬಂದಮೇಲೆ ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ, ಸುಮ್ಮನೆ ಉಪ್ಪು ಹಾಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಾವು ಬೇಳೆ ಕೂಗಿಸ್ಬೇಕಾದ್ರೆ ಹಾಕೊಂಡಿದ್ವಿ ನೋಡಿ. ಇದಕ್ಕೆ ನಾನು ಹುಣ್ಸೆಹಣ್ಣು ರಸ ಆ್ಯಡ್ ಮಾಡಿಲ್ಲ, ಯಾವುದೇ ಖಾರದ ಪುಡಿ ಆ್ಯಡ್ ಮಾಡಿಲ್ಲ, ಏನನ್ನೂ ಕೂಡ ಆ್ಯಡ್ ಮಾಡಿಲ್ಲ. ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಕ್ಕೆ ಮಾಡಾಕಿದ್ದೀನಿ, ಎರಡು ಮೆಣಸಿನಕಾಳು ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗು, ಅರಿಶಿಣ ಪುಡಿ ಎರಡು ಸ್ಪೂನು, ಅಚ್ಚರದ ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ಹಾಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ನೀವು ಕಾ ಟೊಮೊಟೊ ಮತ್ತು ಬೇಳೆನ ಕೂಗಿಸ್ಕೊಂಡಿದ್ದೀನಲ್ವ, ಖಾರ ಜಾಸ್ತಿ ಬೇಕಾದರೆ ನೀವು ಚಿಲ್ಲಿ ಪೌಡರ್ನ ಹಾಕೋಬೋದು.
ಮತ್ತು ಟೊಮೊಟೊ
ಇಲ್ಲಾಂದರೆ ನೋಡಿ ಕಲರು ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ದರೆ ಸಖತ್ತಾಗಿ ಕಾಣ್ತಿದೆ. ಸಾಂಬಾರು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡ್ಕೊಂಡು ಒಂದ್ಸಲ ಊಟ ಮಾಡಿ. ಬಿಸಿ ಅನ್ನ, ಬಿಸಿ ಅನ್ನಕ್ಕೆ ಮಾತ್ರ ಚೆನ್ನಾಗಿರುತ್ತೆ.
ಓಕೆ, ರೆಡಿ ಆದಾಗ
ನೋಡಿ ಎಷ್ಟು
ಇವಾಗ ಹಂಡ್ರೆಡ್ ಪರ್ಸೆಂಟ್ ಸಾಂಬಾರು ಆಗಿದೆ. ಬನ್ನಿ ಇವಾಗ ಹಾಕೊಂಡು ಬ್ಯಾಟಿಂಗ್ ಮಾಡೋಣ.
ತೆಳ್ಳಗೆ ಬೇಕು ಅಂದರೆ ನೀವು ತೆಳ್ಳಗೆ ಮಾಡ್ಕೋಬೇಕು, ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗೂ ಮಾಡ್ಕೋಬೋದು. ಬೇಳೆ ಸಾಂಬಾರು
ನೋಡಿ, ಕಮ್ಮಿ ಸಮಯದಲ್ಲಿ ಬೇಗನೆ ಒಂದು ರೆಸಿಪಿ ರೆಡಿ ಆಯಿತು.
ನಿಮ್ಮ ಮನೇಲಿರೋ ಐಟಮಲ್ಲೇ ಮಾಡತಕ್ಕಂಥ ಸಾಂಬಾರಿದು. ನೋಡಿ ಎಷ್ಟು ಘಮ ಘಮ ಅಂತಿದೆ. ನಮ್ಮ ಅಕ್ಕನ್ನೇ ಕೇಳಿ ಸ್ಮೆಲ್ ಹೆಂಗೆ ಬರ್ತಿದೆ ಅಂತ. ಟೇಸ್ಟ್ ಮಾಡೋಕ್ಕೆ ಕೊಡಲ್ಲ.
ಬಿಸಿ ರೈಸ್ ಮತ್ತು ಬೇಳೆ ದಾಲು ನೋಡೋಣ, ಹಾಗೆ ಅದ್ರ ಜೊತೆ ಸಂಡಿಗೆ. ಇವಾಗ ನಿಜವಾಗ್ಲೂ ಚೆನ್ನಾಗಿದೆ. ತಂಗಿ ಅಂತ ಹೇಳ್ತವ್ರೆ ಅಂತ ಅಂದ್ಕೊಳಕ್ಕೆ ಹೋಗ್ಬಿಡಿ, ಸೀರಿಯಸ್ಲಿ ನಂಗೆ ತುಂಬಾ ಇಷ್ಟ ಆಯಿತು. ಯಾವುದೇ ರೀತಿ ಕಾಯಿ ಆಡಿಸ್ದೆ, ನಮ್ಮ ಮನೇಲಿ ಪ್ರತಿಯೊಂದು ಸಾಂಬಾರಿಗೂ ನಾವು ಕಾಯಿ ಆಡಿಸ್ತೀವಿ, ಅಂದರೆ ತಿಳಿ ಸಾಂಬಾರು ಒಂದು ಬಿಟ್ಟರೆ. ಇದು ಇನ್ನೊಂದು ಸ್ವಲ್ಪ ತಿಂತೀಯಾ ಬೇಳೆ ಸಾರನ್ನು?
ಖಾರ ಇಲ್ಲ.
ಹ್ಞೂ ಖಾರನೂ ಇಲ್ಲ ಜಾಸ್ತಿ, ಮಕ್ಳಿಗಂತೂ ಚೆನ್ನಾಗಿರುತ್ತೆ. ನೋಡಿ, ನಮಗೆ ಗೊತ್ತೇ ಇಲ್ಲ, ಇಮ್ಮಿಡಿಯೇಟ್ಲಿ
ನನಗೆ ಸಬಾಸ್ ಅಂದೆ, ಸಬಾಸ್ ಅಂದಿರಲ್ಲ.
ಸಬಾಸ್ ಸಬಾಸ್
ಸರ್ಪ್ರೈಸಾಗಿ ಬಂದ್ಬಿಟ್ಟವ್ರೆ ನಮ್ಮ ರಾಖಿ.
ಹಾಂ,
ಸಬಾಸ್ ಸಬಾಸ್ ಪಾಪ, ಅಷ್ಟು ಬೇಗನೆ ಬಂದಿದ್ದ.
ನಾನು ಹೋಗು, ನೀನು ಮಾತಾಡ್ಸ್ಬೇಡ ನೀನು. ಏನು ಮಾತಾಡೋಲ್ಲ ಮಾತಾಡೋಲ್ಲ ವಿಡಿಯೋ ಕಾಲಲ್ಲಿ ಈಗ ಮಾತಾಡಕ್ಕೆ ಬಂದಿದ್ದೆ, ಹೋಗಿ ಮಾತಾಡ್ಸ್ಬೇಡ ನೀನು.
ಸಬಾಸ್
ಬೇಡ ಕಣೆ, ರೆಡಿಯಾಗಿ ನೀವು ಇಲ್ಲೇ ಇರ್ರಿ.
ಸಬಾಸ್
ಬೇಡ, ಮಾಡ್ತೀನಿ.
ಸರಿ ಆಯ್ತು, ನಾವು ಹೋಗವ
ಏನಾರು ಮಗ ಇಲ್ಲೇ ಬಿಡು, ಬೇಡ.
ಸಬಾಸ್.
ಹೋಗು ನೀನು.
ಆ ಆಚೆ తీసుకుంటే ನಂಗೆ ಫ್ಯಾನ್ ಕೊಡುತ್ತೆ.
ಹ್ಞೂ,
ನಾನು ತಿರುಗಿಸಾದ್ಬಿಟ್ಟು ಆಚೆ తీసుకో.
ವಾ, ಲೇಟಾಗಿ ಬರ್ತೀನಿ ಅಂದಲ್ಲ.
ಹ್ಞೂ,
ಸರ್ಪ್ರೈಸ್ ಕೊಟ್ಟಂಗೆ ಐತಿತ್ತ, ಲೇಟಾಗಿ ಬಂದಿದ್ರೆ ಅದಕ್ಕೆ ಬರಲ್ಲ ಅವನು.
ನಾನು ಆ್ಯಕ್ಚುಲಿ ಪಿಜ್ಜಾ ತರಿಸ್ಕೊಳ್ಳವ, ಬೇಕ್ರಿ ಐಟಮ್ ಏನು ಬೇಡ ಅಂತ ಅನ್ಕೊಂಡ್ರೆ
ನಂಗೆ ಬೇರೆ ಆಸೆ ಉಳ್ಸಿದ.
ಮಾಲು ಬರ್ತಿಲ್ಲ, ಅಲ್ಲೇ ಕೊಡಿಸ್ತೀನಿ ನಾನು.
ಸರ್ಪ್ರೈಸ್ ಅನ್ಕೊಂಡು
ಅಲ್ಲಿ ಜ್ಯೂಸ್ ಎಲ್ಲ ಅದೇ ಎತ್ ಮಡಗೈತಿದ್ರೆ ಮೇಲೆ ಐತದ, ಅದು ಎಲ್ಲ ಇದೆಲ್ಲ ಆಯ್ತು ತಗೊಂಬ.
ಈ ಥರನೂ ಸರ್ಪ್ರೈಸ್ ಕೊಡ್ತಾರ
ಇನ್ನೂ ಥರ ಕೊಡ್ತಾರೆ ನೋಡಿ ಇಲ್ಲಿ.
ನೋಡಿ ಫ್ರೆಂಡ್ಸ್. ಲೈಫಲ್ಲಿ ನಮ್ಮ ರಾಖಿ ನಂಗೆ ಇವತ್ತೇ ಸರ್ಪ್ರೈಸ್ ಕೊಡೋದು,
ಕೊಡಲ್ಲ, ತಗೊಂಬನ್ನಿ.
ಹೇಳ್ದೆ ಕೇಳದೆ ಬಂದು.
ಏನು ಮಾಡ್ತಿದ್ದೀಯಾ?
ತಗೋ, ಜ್ಯೂಸ್ ತಗೊಂಡ್ರೆ ನೀನು ಎರಡು ಗಂಟೆ ಮನೆಗೆ ಕೋಲ್ಡ್.
ಫೋನ
ಕೋಲ್ಡ್ ಅಂದರೆ ನೆನ್ಪು ಫ್ರಿಜ್ ಇದ್ದ.
ಅಲ್ಲ,
ಅದಕ್ಕೆ ಅನ್ಸುತ್ತ ಬಾವ ಅಷ್ಟೆಲ್ಲ ಫೋನ್ ಮಾಡ್ತಿದ್ದು.
ಹ್ಞೂ
ತಗೋ, ಪ್ಲಮ್ ಕೇಕು ತಂದಿದ್ದೀನಿ ಕಾಲು ಕೆ ಜಿ.
ಏ, ಯಾರು ಸೈಕಲ್ ಬರ್ತಿದ್ದೀರಾ?
ನಮ್ಮಿತ್ತು ಫೇವ್ರೇಟ್ ಮ್ಯಾಂಗೋ ಜ್ಯೂಸ್.
ಹ್ಮ್.
ಇನ್ನು ಡೆಲಿವರಿ ಇದ್ದಿದ್ದೇನೆ
ಹಾಂ, ಅದ್ರದ್ದು ಫೋಟೋ ತಗೊಬಂದ ತಂದ, ಹೆಂಗೆ ಬಂದಿದ್ದು ಏನಂತ.
ಡೆಲಿವರಿ ಯಾವುದು
ಅದೇ ಬಾಕ್ಸು
ಆಗಿಲ್ಲ.
ಪಿಜ್ಜಾ ನೋಡ್ತಾಯ್ತು.
ಇಲ್ಲಿಗೆ ಬರಲ್ಲ ಪಿಜ್ಜಾ ಕರೆಕ್ಟ್ ನೋಡು, ಬಂದರೆ ಬುಕ್ ಮಾಡಿಕೊಡ್ರಕ್ಕೆ.
ನೋಡಿ.
ಯಾಕೋ ನಮ್ಮ ರಮ್ಮನು ಪಿಜ್ಜಾ ತಿನ್ನಬೇಕು ಅಂತವಳೆ.
ಒಂದು ಕೇಕ್ ಒಂದು ಕೇಕ್ ಬುಕ್ ಮಾಡಿ ನನಗೆ.
ಬಟ್ ಈಗ ನಂಗೆ ಅನ್ನನೇ ತಿನ್ನೋಕ್ಕೈತೆಲ್ಲ ನಮ್ಮ ರಾಖಿ ಬಂದಿರೋ ಖುಷಿಗೆ.
ಅನ್ನ ಸರಿಯಾಗಿ ತಿನ್ನೋದು, ಪಿಜ್ಜಾ ಬುಕ್ ಮಾಡ್ತೈತಿ ಯಾಕೆ ಅಂತಾರಲ್ಲ ಈ ಕೈ ಎತ್ತೆ.
ತಿಂತೀರಾ ಪಿಜ್ಜಾ? ತಿಂತೀರಾ ಮೇಡಮ್ ಪಿಜ್ಜಾ? ಮೇಡಮ್.
ಮಿತ್ತು ನೋಡಿ ಅಷ್ಟೊತ್ತಿಂದ ಉಸಿರು ಉಸಿರು ಬಿಡದೆ ಕೂತಿದ್ದ, ಬತ್ತೋಗಿರೋ ಹೂವು ಥರ. ಈಗ ಚಿಗುರ್ಕೊಬಿಟ್ಟವನೆ.
ಮೇಡಮ್ ಪಿಜ್ಜಾ. ಪಾಪ ರಮನ್ ತಿನ್ಬೇಕಂತೆ, ಬುಕ್ ಮಾಡಿ ಅಂದು.
ಹ್ಞೂ
ರಮನ್ ತಿನ್ಬೇಕಂತೆ.
ನಮ್ಮ ರಮ್ಮು
ಯಾವ ಊಟ ಮಾಡಿದ್ದೆ ಕೇಳು.
ಅವಳು ಮಾತ್ರ ಫ್ಯಾನು,
ಬುಕ್ ಮಾಡಂತೆ ಬೇಗ. ಬುಕ್ ಮಾಡಿಸ್ತೀನಿ ಇಲ್ಲೇ.
ಹ್ಞೂ ಇಲ್ಲ ಇಲ್ಲಿಗೆ ಡೋನಟ್ ತಗೋಬೇಕು.
ಫ್ರೆಶ್ಶಾಗಿ ಕೂತವಳೆ. ನಾನು ನೋಡಿ ಹೆಂಗೆ ತೊಡ್ತಾ ಇದ್ದೆ, ಯಾಕೆ ಈ ಕಡೆ ತುಳ್ಬಿಟ್ಟಲ್ಲ
ಹಾ,
ಇಲ್ಲ ಸಿಗಲ್ಲ.
ಡೋನಟ್ಟು ಡೋನಟ್ ಅಂತ.
ತಿರುಗಿಸಿರಮ್ಮ. ನಾನಂತೂ ಊಟ ಮಾಡೋ ತನಕ ಒಂದು ಬಾಟ್ಲು ನೀರು ಬೇಕೇಬೇಕು.
ಇಲ್ಲ, don't not don't not
ಡೋನಟ್ ಅಂದ್ರೆ
ಅದಕ್ಕೆ ಬೇಗ ಹೊಟ್ಟೆ ತುಂಬ್ಕೊಂಬಿಡುತ್ತೆ.
ಇನ್ನು ಬಿರಿಯಾನಿ ಇಲ್ಲ. ಅಲ್ಲಿ ಕಾರ್ ಲಾಕ್ ಆಗೈತೆ, ಚೆಕ್ ಮಾಡ್ಕೊಂಡು
ಜಾಸ್ತಿ ನೀರು ಕುಡಿಬೇಕು ಹಂಗನ್ಬಿಟ್ಟು
ಏನು
ಕಾರ್ ಲಾಕ್ ಆಗೈತೆ ನೋಡ್ಕಲ್ಲ.
ಊಟನೂ ಜಾಸ್ತಿ ತಿನ್ನಬೇಕು. ಬಟ್ ನನಗಂತೂ
ಅಂದಿದ್ದೀರಾ?
ಹ್ಞೂ
ಇದಕ್ಕೆ ಸಾಂಬಾರು ನಿಜ ಚೆನ್ನಾಗದ.
ಬೇಡ ಬಿಡು, ನಾನು ಕಾಶ್ಮೀರ ಕೂತೈತೆ.
ನೀನು ಒಂಚೂರು ಅನ್ನ ತಿಂತೀಯ ಬೇಡ, ಅದೇನಾರ
ರಮನ್ ಕೈ ಕಾಫಿ ಮಾಡಿ.
ಬೇಡ,
ನೋಡಿ. ಕರೆಕ್ಟಾಗಿ ನಮ್ಮ ರಾಕಿ
ಕಾಫಿ ಮಾಡೋಣ ಹೋಗಿತ್ತು.
ಕಾಫಿ ಮಾಡಿ.
ನಮ್ಮ ರಮ್ಮು ಮಾಡಿರೋ ಸ್ಪೆಷಲ್ ಸಾರಿಗೆ ಬಂದ್ಬಿಟ್ಟವನೆ.
ಹ್ಞೂ ಹ್ಞೂ
ಊಟ ಮಾಡಿಬಿಟ್ಟೆ ಕಳ್ಸೋದು. ತಿಂದು ಮಸ್ತು ಥರ
ಮಚ್ಕೊಂಡು ತಿನ್ನು. ಹ್ಞೂ ಮಾಡಪ್ಪ.
ಚೆನ್ನಾಗದ ತಿನ್ನು.
ಕಾಫಿ ಇದು ರಮನ್ ಮನೆಗೆ ಕಡೆ ಬಂದಿದ್ದೀರ, ಹೋಗಿದ್ದಲ್ಲ.
ತಳ್ಳು.
ಹಿಡ್ಕೊ, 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 ಹಿಡ್ಕೊ. ಹಾಂ, ತಗೊಬಿಡ ಆ ಕಡೆ. ಇತ್ತು ಚೋಟ ಭೀಮ ಆಗ್ಬಿಟ್ಟವನೆ.
ಇದು ಏನು ತಿಂತೀಯ ನೀನು ಬೆಳ್ ಬೆಳಗ್ಗೆ?
ಹಿಂದಕ್ಕೆ ಹೋಯ್ತೈತೆ, ಹಿಡ್ಕೋ.
ಐಸ ಹೋಗ್ಬಿಡೆ.
ಹಾಂ, ತಗೊಬಿಡು.
ಐಸ ಐಸ ಐಸ.
ಮಿರರ್ ಮುರ್ದಾಕ್ಬಿಡು. ಒಯ್ ಒರ್ಸ್ಕೋತೆ ಆಯ್ತು.
ಆಗ್ಲೇ ಹೆಂಗೆ ಸಮೀಪ ಹೋಗಿ
ಬಾಯ್.
Bye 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 bye
ಹೆಂಗೆ ಫ್ರೆಂಡ್ಸ್,
ಎಲ್ಲನೇ.
bye bye.
ನಾನು ಸೆಕೆ ಮನೆಗಿದ್ದ.
ಬಿಟ್ಟಿದೆಯಲ್ಲ.